ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಪ್ರಮುಖ ಜಿಲ್ಲೆಗಳು ಯಾವ ರೀತಿ ಆಹಾರಕ್ಕೆ, ಯಾವ ಯಾವ ಜಿಲ್ಲೆಗಳು ಯಾವ ಆಹಾರಕ್ಕೆ ಪ್ರಸಿದ್ಧಿಯಾಗಿವೆ ಎಂಬುದರ ಕುರಿತಾಗಿ ಸವಿಸ್ತಾರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾಗಲಕೋಟೆ ಜಿಲ್ಲೆಯು ಈರುಳ್ಳಿಗೆ ಪ್ರಸಿದ್ಧಿಯಾಗಿದೆ. ಅಂದರೆ ಇಲ್ಲಿ ಈರುಳ್ಳಿಯನ್ನು ಜಾಸ್ತಿ ಬೆಳೀತಾರೆ. ಬಳ್ಳಾರಿಯು ಅಂಜೂರ್ಗೆ ಪ್ರಸಿದ್ಧಿಯಾಗಿದೆ. ಇದು ಡ್ರೈ ಪೋರ್ಟ್ಸ್ ಎಂದು ಹೇಳಬಹುದು. ಬೆಂಗಳೂರು ನಗರ ಬೇಕರಿ ಉತ್ಪನ್ನಗಳಿಗೆ ಪ್ರಸಿದ್ಧಿಯಾಗಿದೆ. ಚಾಮರಾಜನಗರ ಅರಿಶಿನಕ್ಕೆ ಪ್ರಸಿದ್ಧಿಯಾಗಿದೆ. ಬೆಳಗಾವಿ ಬೆಲ್ಲಕ್ಕೆ ಪ್ರಸಿ ಪ್ರಸಿದ್ಧಿಯಾಗಿದೆ ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಬೆಳೆಯುವ ಒಂದು ಜಿಲ್ಲೆ ಯಾವುದಂದರೆ ಬೆಳಗಾವಿ. ಬೆಂಗಳೂರು ಗ್ರಾಮಾಂತರ ಕೋಳಿ ಸಾಕಾಣಿಕೆಗೆ ಪ್ರಸಿದ್ಧಿಯಾಗಿದೆ. ಬೀದರ್ ಶುಂಠಿಗೆ ಪ್ರಸಿದ್ಧಿಯಾಗಿದೆ. ಚಿಕ್ಕಬಳ್ಳಾಪುರ ಟೊಮೆಟೊ ಬೆಳೆಯುವಿಕೆಗೆ ಪ್ರಸಿದ್ಧಿಯನ್ನು ಕಂಡಿದೆ. ಚಿಕ್ಕಮಗಳೂರು ಜಿಲ್ಲೆ ಸಾಂಬಾರು ಪದಾರ್ಥಕ್ಕೆ ಪ್ರಸಿದ್ಧಿಯಾಗಿದೆ. ದಕ್ಷಿಣ ಕನ್ನಡ ಸಾಗರೋತ್ಪನ್ನಗಳಿಗೆ ಪ್ರಸಿದ್ಧಿಯಾಗಿದೆ, ಅಂದರೆ ಮೀನು, ಮಾಂಸ ಮುಂತಾದವುಗಳು. ಧಾರವಾಡ ಮಾವು ಅಂದರೆ ಮಾವಿನ ಹಣ್ಣಿಗೆ ಪ್ರಸಿದ್ಧಿಯಾಗಿದೆ. ಹಾಸನ ತೆಂಗು ಉತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ. ಚಿತ್ರದುರ್ಗ ಶೇಂಗಾ ಉತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ. ದಾವಣಗೆರೆ ಕಿರುಧಾನ್ಯ ಉತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ. ಗದಗ್ ಬ್ಯಾಡಗಿ ಮೆಣಸು ಉತ್ಪತ್ತಿ ಆಗಿದೆ. ಹಾವೇರಿ ಮಾವಿಗೆ ಉತ್ಪತ್ತಿಯಾಗಿದೆ. ಧಾರವಾಡ ಮತ್ತು ಹಾವೇರಿ ಎರಡು ಮಾವಿನ ಹಣ್ಣಿಗೆ ಅತ್ಯಂತ ಪ್ರಸಿದ್ಧಿಯನ್ನು ಪಡೆಯಿವೆ. ಇನ್ನು ಕಲಬುರಗಿ ತೊಗರಿಗೆ ಪ್ರಸಿದ್ಧಿಯಾಗಿದೆ. ಕೋಲಾರ ಟೊಮೆಟೊಗೆ ಪ್ರಸಿದ್ಧಿಯಾಗಿದೆ. ಮಂಡ್ಯ ಬೆಲ್ಲಕ್ಕೆ ಪ್ರಸಿದ್ಧಿಯಾಗಿದೆ. ಮಂಡ್ಯ ಮತ್ತು ಬೆಳಗಾವಿ ಎರಡೂ ಸಹ ಇಲ್ಲಿ ಹೆಚ್ಚು ಕಬ್ಬನ್ನು ಬೆಳೀತಾರೆ ಮತ್ತು ಇವೆರಡೂ ಬೆಲ್ಲಕ್ಕೆ ಪ್ರಸಿದ್ಧಿಯಾಗಿದೆ. ರಾಯಚೂರು ಮೆಣಸು, ಕೊಡಗು ಕಾಫಿಗೆ ಪ್ರಸಿದ್ಧಿಯಾಗಿದೆ. ಕೊಪ್ಪಳ ಸೀಬೆ ಹಣ್ಣಿಗೆ ಪ್ರಸಿದ್ಧಿಯಾಗಿದೆ. ಮೈಸೂರು ಬಾಳೆ ಉತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ, ಅಂದರೆ ಬಾಳೆಹಣ್ಣನ್ನು ಇಲ್ಲಿ ಹೆಚ್ಚು ಬೆಳೀತಾರೆ. ರಾಮನಗರ ತೆಂಗು ಇವುಗಳಿಗೆ ಪ್ರಸಿದ್ಧಿಯಾಗಿದೆ. ಶಿವಮೊಗ್ಗ ಅನಾನಸ್ ಅಂದರೆ ಪೈನಾಪಲ್ಗೆ ಪ್ರಸಿದ್ಧಿಯಾಗಿದೆ. ಉಡುಪಿ ಸಾಗರೋತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಎರಡೂ ಸಹ ಮೀನು ಮಾಂಸ ಉತ್ಪನ್ನ ಉತ್ಪಾದನೆಗೆ ಪ್ರಸಿದ್ಧಿಯನ್ನು ಕಂಡಿವೆ. ವಿಜಯಪುರ ಲಿಂಬೆ ಹಣ್ಣಿಗೆ ಪ್ರಸಿದ್ಧಿಯಾಗಿದೆ. ತುಮಕೂರು ತೆಂಗು ಬೆಳೆಯಲಿಕ್ಕೆ ಪ್ರಸಿದ್ಧಿಯಾಗಿದೆ. ಉತ್ತರ ಕನ್ನಡ ಸಾಂಬಾರು ಪದಾರ್ಥ ಬೆಳೆಯಲು ಪ್ರಸಿದ್ಧಿಯಾಗಿವೆ. ಯಾದಗಿರಿ ಶೇಂಗಾ ಉತ್ಪನ್ನಕ್ಕೆ ಪ್ರಸಿದ್ಧಿಯಾಗಿದೆ. ಇಲ್ಲಿ ಪ್ರಮುಖವಾಗಿ ಮಂಡ್ಯ, ಬೆಳಗಾವಿ ಎರಡೂ ಸೇಮ್, ಅಂದರೆ ಒಂದಕ್ಕೊಂದು ಸಂಬಂಧ ಹೊಂದಿವೆ. ಅಲ್ಲಿಯೂ ಸಹ ಬೆಲ್ಲಕ್ಕೆ ಪ್ರಸಿದ್ಧಿಯಾಗಿದೆ, ಇಲ್ಲಿಯೂ ಸಹ ಬೆಲ್ಲಕ್ಕೆ ಪ್ರಸಿದ್ಧಿಯಾಗಿದೆ. ಮತ್ತು ಸಾಂಬಾರು ಪದಾರ್ಥವು ಸಹ ಒಂದೇ ರೀತಿಯಾಗಿದೆ. ಸಾಂಬಾರು ಪದಾರ್ಥವನ್ನು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಬೆಳೆದರೆ ಇಲ್ಲಿ ಸಾಂಬಾರು ಪದಾರ್ಥವನ್ನು ಉತ್ತರ ಕನ್ನಡ ಜಿಲ್ಲೆ ಬೆಳೆದಿದೆ. ಅದೇ ರೀತಿಯಾಗಿ ರಾಮನಗರ ತೆಂಗು, ತುಮಕೂರು ಸಹ ತೆಂಗು ಬೆಳೆದಿದೆ. ಅದೇ ರೀತಿ ಹಾಸನ ಸಹ ತೆಂಗು ಉತ್ಪಾದನೆಯಾಗಿದೆ. ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಟೊಮ್ಯಾಟೊ ಮತ್ತು ಕೋಲಾರದಲ್ಲಿಯೂ ಟೊಮ್ಯಾಟೊ ಇವು ಪ್ರಮುಖವಾಗಿ ಇಲ್ಲಿ ಕಂಡು ಬರ್ತಕ್ಕಂಥ ಮತ್ತು ಪ್ರಸಿದ್ಧಿಯಾದ ಆಹಾರ ಧಾನ್ಯಗಳು ಮತ್ತು ಪ್ರಮುಖವಾದ ಆಹಾರ ಉತ್ಪನ್ನಗಳು ಆಗಿವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.